ವಿಜಯನಗರ ಜಿಲ್ಲೆಯ ಹೊಳೆಯುವ ಮಾಣಿಕ್ಯದಂತೆ ಪ್ರಕಾಶಮಾನವಾಗಿ KUDLIGI ತಾಲೂಕು ಇತಿಹಾಸ ಮತ್ತು ಸಂಸ್ಕೃತಿಯ ಬಣ್ಣಗಳಿಂದ ಕಂಗೊಳಿಸುವ ಅಚ್ಚರಿ ಭೂಮಿಯಾಗಿದೆ. ಅನಾದಿ ಕಾಲದಿಂದಲೂ ಅನೇಕ ಸಾಮ್ರಾಜ್ಯಗಳ ಪಾದಸ್ಪರ್ಶ ಕಂಡ ಈ ನೆಲ ಕಲ್ಯಾಣದ ಚಾಲುಕ್ಯರು, ಹೊಯ್ಸಳರು, ವಿಜಯನಗರ ಪಾಳೆಯಗಾರರ ಸಾಹಸಗಾಥೆಗಳಿಂದ ಹಿಡಿದು ಹೈದರಲಿ ಮತ್ತು ಟಿಪ್ಪು ಸುಲ್ತಾನರ ಕೋಟೆಗಳ ಮುತ್ತಿಗೆಗೆ ಸಾಕ್ಷಿಯಾಗಿದೆ. ಬ್ರಿಟಿಷರ ಆಳ್ವಿಕೆಯ ನೆನಪು, ಸ್ವಾತಂತ್ರ್ಯ ಹೋರಾಟದ ಜ್ವಾಲೆ ಹಾಗೂ ಇಂದಿನ ನವೀನ ಯುಗದ ಬದಲಾವಣೆಗಳಿಗೂ ಪ್ರತಿಯೊಂದು ಇತಿಹಾಸದ ಅಧ್ಯಾಯವನ್ನು ತನ್ನ ಅಂಗಳದಲ್ಲಿ ಉಳಿಸಿಕೊಂಡಿರುವುದು ನಮ್ಮ ಕೂಡ್ಲಿಗಿಯ ವಿಶೇಷತೆ. All combine to make Kudligi a wonderful ಎಂಬಂತೆ ಇಲ್ಲಿ ನಡೆಯುವ ಪ್ರತಿಯೊಂದು ಹೆಜ್ಜೆಯು ಹೊಸ ಅಚ್ಚರಿಯನ್ನು ಬಿಚ್ಚಿಡುತ್ತದೆ. ಇದು ಕೇವಲ ಒಂದು ತಾಲೂಕಲ್ಲ, ಇತಿಹಾಸ, ಸಂಸ್ಕೃತಿ ಮತ್ತು ಸೌಂದರ್ಯದ ಮಹಾಕಾವ್ಯ. ಈ ವಿಸ್ಮಯಗಳ ತವರೂರಾದ ಕೂಡ್ಲಿಗಿಯ ಕುಮತಿ ಗ್ರಾಮದ ಆದಿಮ ಸಂಸ್ಕೃತಿಯ ಪರಿಚಯವನ್ನು ಪರಿಣಿತ ಪ್ರಾಧ್ಯಾಪಕರೊಂದಿಗೆ ನಿಮಗೆ ಮಾಡಿಕೊಡಬಯಸುತ್ತೇನೆ. ಬನ್ನಿ.
ಇಲ್ಲಿ ಬೇರೆ ಬೇರೆ ರಾಜಮನೆತನಗಳು ಆಳ್ವಿಕೆ ಮಾಡಿದ್ದಕ್ಕೆ ಕುರುಹುಗಳು ಸಿಗ್ತವೆ. ಈ ರಾಜಮನೆತನಗಳು ಆಳ್ವಿಕೆ ಮಾಡಿದ್ದಕ್ಕಿಂತಲೂ ಮೊದಲು ಅರ್ಲಿ ಹಿಸ್ಟಾರಿಕ್ ಎವಿಡೆನ್ಸಸ್ ಕೂಡ ಸಿಗ್ತವೆ. ಆದಿ ಇತಿಹಾಸ ಕಾಲಕ್ಕೆ ಸಂಬಂಧಪಟ್ಟಂತ ಕುರುಹುಗಳಿದಾವೆ. ಅದಕ್ಕೂ ಹಿಂದೆ ಅಂದ್ರೆ ಆದಿ ಮಾನವ ಅಥವಾ ಶಿಲಾಯುಗದ ಮಾನವ ಇಲ್ಲಿ ವಾಸ ಮಾಡಿದ್ದಕ್ಕೆ ನಮಗೆ ಅನೇಕ ಕುರುಹುಗಳು ಇಲ್ಲಿ ಸಿಕ್ಕಿದಾವೆ. 1998ರಲ್ಲಿ ಕೇಂದ್ರ ಪುರಾತತ್ವ ಇಲಾಖೆಯ KP Punacha ಅವರು ಒಂದು ಗ್ರಾಮಾಂತರ ಸರ್ವೇಕ್ಷಣೆ ಮಾಡುವಂತ ಸಂದರ್ಭದಲ್ಲಿ ಕುಮತಿ ಗ್ರಾಮದಲ್ಲಿರುವಂತ KM Tipperudraiah ಎನ್ನುವವರ ಜಮೀನಿನಲ್ಲಿರುವಂತ ಬೃಹತ್ ಶಿಲಾಯುಗ ಕಾಲಕ್ಕೆ ಸಂಬಂಧಪಟ್ಟಂತ ಮೆಗಲಿಥಿಕ್ ಕಲ್ಚರ್ಗೆ ಸಂಬಂಧಪಟ್ಟಂತ ಏಕಶಿಲಾ ಮಾನವ ಕೃತಿಗಳನ್ನ ಅವರು ಸಂಶೋಧನೆ ಮಾಡಿ ಪತ್ರಿಕೆಯಲ್ಲಿ ವರದಿ ಮಾಡ್ತಾರೆ. ಈ ಮೊದಲು ಇಲ್ಲಿ ಸ್ಥಳೀಯರು ಇವುಗಳನ್ನ ಬಹಳ ವಿಶೇಷ ಅಂದ್ಕೊಂಡು ಅವುಗಳನ್ನ ಪೂಜಿಸುವಂತ, ಅವುಗಳನ್ನ ಆರಾಧಿಸುವಂತ ಪರಂಪರೆಯನ್ನ ಹಿಂದಿನಿಂದಲೂ ಕೂಡ ಇಟ್ಕೊಂಡು ಬಂದಿದ್ರು. ಇವುಗಳನ್ನ ಇಲ್ಲಿ ಸ್ಥಳೀಯರು ರಕ್ಕಸಗಲ್ಲು ಅಂತ ಕರೀತಾರೆ. ರಕ್ಕಸ ಕಲ್ಲು ಅನ್ನೋದು ಸ್ಥಳೀಯರ ಒಂದು ಐತಿಹ್ಯ. ಇಲ್ಲಿ ಸಮೀಪದಲ್ಲಿ ಮೊಳಕಾಲ್ಮೂರು ಅನ್ನುವಂತ ಒಂದು ಊರಿದೆ. ಆ ಮೊಳಕಾಲ್ಮೂರಿನಲ್ಲಿರುವಂತ ನುಂಕಪ್ಪ ಬೆಟ್ಟದಲ್ಲಿ ನುಂಕಿಮಲ ಸಿದ್ದೇಶ್ವರ ಅಥವಾ ಕಾಲಭೈರವೇಶ್ವರ ಎನ್ನುವಂತ ಒಬ್ಬ ದೇವತಾ ಪುರುಷರ ದೇವಾಲಯ ಇದೆ. ಆತ ಹಿಂದೆ ಈ ಕುಮತಿ ಈ ಭಾಗದಲ್ಲಿರುವಂತ, ಅಂದ್ರೆ ಕುಮತಿ ಭಾಗ ಅನ್ನೋದು, ಕುಮತಿ ಪ್ರದೇಶ ಅನ್ನೋದು ಇವತ್ತು ಅಗರಿ ನದಿಯ ದಂಡೆಯ ಮೇಲಿದೆ. ಅಗರಿ ನದಿ ಸಂಸ್ಕೃತಿ ಬಹಳ ಪ್ರಾಚೀನ ಕಾಲದಿಂದ ಮಾನವ ಸಂಸ್ಕೃತಿ, ಅವನ ನಾಗರಿಕತೆಗೆ, ಅವನ ವಾಸಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುವಂತ ಒಂದು ನದಿ ಕೂಡ. ಈ ಅಗರಿ ನದಿಯ ದಂಡೆಯ ಮೇಲಿರುವಂತ ಕುಮತಿ ಪ್ರದೇಶಕ್ಕೆ, ಕುಮತಿ ರೇವಿಗೆ ಆ ನುಂಕೆಮಲೆ ಸಿದ್ದೇಶ್ವರ ಬೇಟೆಯಾಡ್ಲಿಕ್ಕೆ ಬರ್ತಾನೆ. ಬೇಟೆಯಾಡ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿರುವಂತ ರಕ್ಕಸರು ಅವರಿಗೆ ಅಡ್ಡಿಯನ್ನು ಉಂಟು ಮಾಡ್ತಾರಂತೆ. ಆ ಸಂದರ್ಭದಲ್ಲಿ ಆ ದೇವತಾ ಪುರುಷ ತನ್ನ ಬಾಣಗಳಿಂದ ಆ ರಕ್ಕಸರ ಮೇಲೆ ಬಾಣ ಪ್ರಯೋಗ ಮಾಡ್ತಾನೆ. ಅದರಿಂದ ಅವರು ಇಲ್ಲಿ ಕಲ್ಲುಗಳಾಗಿ ನಿಂತಿದ್ದಾರೆ ಎನ್ನುವಂತ ಅಭಿಪ್ರಾಯ ಸ್ಥಳೀಯರದು. ಅದೊಂದು ಐತಿಹ್ಯ, ಇಲ್ಲೊಂದು ಕಥೆ ಇದೆ.
ಈ ಕಥೆಗೆ ಅನುಗುಣವಾಗಿ ನಿಮ್ಮ ಕಣ್ಣೆದುರಿಗೆ ಕಾಣುವಂತ ಈ ತರದ ಒಂದು ರಕ್ಕಸಗಲ್ಲು ಅಂತ ಏನು ಸ್ಥಳೀಯರು ಕರೀತಾರೆ, ಈ ತರದ 2 ಕಲ್ಲುಗಳು ಇವತ್ತು ಉಳಿದಿದ್ದಾವೆ. ಮೂಲತಃ 7 ಈ ತರದ ಮಾನವಾಕೃತಿ ಕಲ್ಲುಗಳಿದ್ವು. ಇವುಗಳನ್ನ ನಾವು ಯಾಕೆ ಮಾನವಾಕೃತಿ ಕಲ್ಲುಗಳು ಅಂತ ಕರಿಬೇಕು ಅಂತ ಹೇಳಿದ್ರೆ, ಇವು ಆಂಥ್ರೋಪೋಮಾರ್ಫಿಕ್ಸ್ ಅಂತ ಕರಿತೀವಿ ನಾವು. ಬೃಹತ್ ಶಿಲಾಯುಗ ಕಾಲ 1800ರಿಂದ 200 BC ಅಥವಾ 200 AD ಕಾಲಘಟ್ಟವನ್ನು ನಾವು ಬೃಹತ್ ಶಿಲಾಯುಗ ಅಂತ ಕರಿತೀವಿ. ಈ ಕಾಲಘಟ್ಟದ ಜನರು ಅಂದ್ರೆ ಕಬ್ಬಿಣ ಶಿಲಾಯುಗ ಅಂತ ಕೂಡ ಇದಕ್ಕೆ ಕರಿತೇವೆ ನಾವು. ಈ ಕಾಲಘಟ್ಟದಲ್ಲಿ ಬದುಕಿದ್ದಂತ ಮನುಷ್ಯರು ತಮ್ಮ ಪೂರ್ವಜರು ಅಥವಾ ತಮ್ಮ ಹಿರಿಯರು ಸತ್ತಂತ ಸಂದರ್ಭದಲ್ಲಿ ಅವರನ್ನ ಶವ ಸಂಸ್ಕಾರ ಮಾಡ್ತಿದ್ರು. ಆ ಶವ ಸಂಸ್ಕಾರ ಮಾಡುವಂತ ವಿಧಿವಿಧಾನಗಳಲ್ಲಿ ಸುಮಾರು 12ರಿಂದ 18 ವೆರೈಟಿಗಳು ನಮಗೆ ದಕ್ಷಿಣ ಭಾರತದಲ್ಲಿ ಸಿಗ್ತದೆ. ಅದರಲ್ಲೂ ಕರ್ನಾಟಕದ ಬಳ್ಳಾರಿ, ವಿಜಯನಗರ, ಇವತ್ತೇನು ಚಿತ್ರದುರ್ಗ ಭಾಗದಲ್ಲಿ ನಮಗೆ 12 ವೆರೈಟಿಗಳು ಕನಿಷ್ಠ ಸಿಗ್ತವೆ. ಈ ತರದ ಬೃಹತ್ ಶಿಲಾಯುಗದ ಜನರು ಮೃತ ಹೊಂದಿದಾಗ ಅಥವಾ ಸತ್ತಾಗ ಸಮಾಧಿ ಮಾಡುವಂತ ವಿಧಾನಗಳಲ್ಲಿ ಇದು ಒಂದು ವಿಧಾನ ಆಗಿದೆ. ಸತ್ತಂತ ವ್ಯಕ್ತಿಯನ್ನ ಶವ ಸಂಸ್ಕಾರ ಮಾಡಿ ವಿಧಿವತ್ತಾಗಿ ನಂತರ ಅವನ ಸಮಾಧಿಯ ಮೇಲ್ಗಡೆಗೆ ಈ ತರದ ಮಾನವಾಕೃತಿಗಳನ್ನ ಮಾಡಿ ನಿಲ್ಲಿಸಿರುವಂತದ್ದು ಒಂದು ಪದ್ಧತಿ. ಇದನ್ನ ಮೆನ್ ಹೇರ್ಸ್ ಅಂತ ಕರೀತಾರೆ, ಕೆಲವು ಕಡೆಗೆ ನಿಲುಸುಗಲ್ಲು ಅಂತ ಕರೀತಾರೆ. ಈಗ ಯುರೋಪಿನಲ್ಲೆಲ್ಲ ಸ್ಟೋನ್ ಏಂಜ್ ಅಂತ ಕರೀತಾರೆ ಇದನ್ನ ನಮಗೆ. ಈ ತರದ ನಿಲುಸುಗಲ್ಲುಗಳು ಮಾದರಿಯಲ್ಲಿರುವಂತ ಈ ಮಾನವಾಕೃತಿಗಳು ಇಡೀ ದೇಶದಲ್ಲೇ ಪ್ರಪ್ರಥಮವಾಗಿರುವಂತ ಮಾನವಾಕೃತಿಗಳಿವು. ಈ ತರದ ಮನುಷ್ಯ ಆಕಾರವನ್ನ ಪಡೆದುಕೊಂಡಿರುವಂತ ಯಾವುದೇ ಮಾನವಾಕೃತಿಗಳು ಭಾರತದ ಪ್ರಾಗೈತಿಹಾಸಿಕ ನೆಲೆಗಳಲ್ಲಿ ನಮಗೆ ಲಭ್ಯ ಆಗಿಲ್ಲ. ಆಂಧ್ರ ಪ್ರದೇಶ, ತಮಿಳುನಾಡು, ತುತ್ತಿಗಿಟ್ಟ ಈ ತರದ ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ತರದ ಮಾನವಾಕೃತಿಗಳಿದಾವೆ. ಕರ್ನಾಟಕದ ಗಂಗಾವತಿ ತಾಲೂಕಿನ ಹಿರೇಬೆನ್ಕಲ್ಲಲ್ಲಿ ಕೂಡ ಮಾನವಾಕೃತಿಗಳನ್ನು ಹೋಲುವಂತ ಕೆಲವು ಕಲ್ಲುಗಳಿದಾವೆ. ಆದ್ರೆ ಅವೆಲ್ಲವೂ ಕೂಡ ಪಕ್ಷಿಯ ಆಕಾರದಲ್ಲಿ ಅರೆಬರೆಯಾಗಿರುವಂತ ಮನುಷ್ಯಾಕೃತಿಯಲ್ಲಿ ಇದಾವೆ. ಆದ್ರೆ ಕುಮತಿಯಲ್ಲಿರುವಂತ ಮಾನವಾಕೃತಿ ಕಲ್ಲುಗಳು ಮೂಲದಲ್ಲಿ ನಾನು ಆಗ್ಲೇ ಹೇಳಿರುವಾಗ 7 ಈ ತರದ ಮಾನವಾಕೃತಿ ಕಲ್ಲುಗಳಿದ್ವು. ಆದ್ರೆ ಇವತ್ತು ಈ ಕಾಲನ ಹೊಡೆತಕ್ಕೆ ಸಿಕ್ಕಿ 2 ಮಾತ್ರ ಉಳಿದಿದ್ದಾವೆ. ಇನ್ನು ಉಳಿದಿರುವಂತ 5 ಕಲ್ಲುಗಳು ನಾಶ ಆಗಿದೆ. ಇದರ ಪಕ್ಕದಲ್ಲೇ ಮತ್ತೊಂದು ದೊಡ್ಡ ಕಲ್ಲಿದೆ, ಅದರ ಪಕ್ಕದಲ್ಲಿ ಒಂದು ಅರ್ಧಂಬರ್ಧ ಉಳಿದಿರುವಂತ ಒಂದು ಕಲ್ಲು ನಾಶ ಆಗಿದೆ. ಸೊ ಈ ತರ ಕುಮತಿಯ ಮಾನವಾಕೃತಿಗಳು ಒಂದು ಇತಿಹಾಸವನ್ನ ಬರೀಲಿಕ್ಕೆ, ಆದಿಕಾಲದ ಮನುಷ್ಯನ ಇತಿಹಾಸವನ್ನ ಕಟ್ಟಿಕೊಡ್ಲಿಕ್ಕೆ ಅತ್ಯಂತ ಮುಖ್ಯವಾಗಿರುವಂತಹ ಆಕರಗಳಾಗ್ಯಾವ. ಇವುಗಳನ್ನ ಇತಿಹಾಸಕಾರರು ಇನ್ನೂ ಕೂಡ ಸರಿಯಾದ ರೀತಿಯಲ್ಲಿ ದಾಖಲೆ ಮಾಡಿಲ್ಲ. ಹಾಗಾಗಿ ಅವುಗಳನ್ನ ಮತ್ತಷ್ಟು ವ್ಯವಸ್ಥಿತವಾಗಿ ದಾಖಲೆ ಮಾಡಬೇಕು. ಅವುಗಳನ್ನ ಸರಿಯಾದ ರೀತಿಯಲ್ಲಿ ದಾಖಲೆ ಮಾಡೋದ್ರ ಮೂಲಕ ಜನರಿಗೆ ಇವುಗಳ ವಿಶೇಷತೆ ಏನು, ಇವುಗಳನ್ನ ಯಾಕೆ ಮಾಡಿದ್ದಾರೆ ಇತ್ಯಾದಿಗಳನ್ನೆಲ್ಲವನ್ನ ಕೂಡ ನಾವು ಜನರಿಗೆ ತಿಳಿಸುವಂತ ಕೆಲಸ ಮಾಡಬೇಕಾಗಿದೆ. ಪುರಾತತ್ವ ಇಲಾಖೆ ಇವುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಇವುಗಳನ್ನ ಸಂರಕ್ಷಣೆ ಮಾಡ್ಲಿಕ್ಕೆ ಮುಂದಾಗಬೇಕು. ಇಲ್ಲಿ ಸ್ಥಳೀಯರು ಬಹಳ ಹಿಂದಿನಿಂದಲೂ ಕೂಡ ಇವುಗಳನ್ನ ಸಂರಕ್ಷಣೆ ಮಾಡಬೇಕು, ಇದನ್ನ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಅಂತ ಡಿಕ್ಲೇರ್ ಮಾಡಬೇಕು, ಪ್ರೊಟೆಕ್ಟೆಡ್ ಝೋನ್ ಅಂತ ಕನ್ಸಿಡರ್ ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನ ಮಾಡಿದ್ದೇವೆ. ಇದುವರೆಗೂ ಕೂಡ ಕೇಂದ್ರ ಪುರಾತತ್ವ ಇಲಾಖೆ ಆಗ್ಲಿ, ರಾಜ್ಯ ಪುರಾತತ್ವ ಇಲಾಖೆ ಆಗ್ಲಿ ಸ್ಪಷ್ಟವಾಗಿ ಒಂದು ನಿರ್ದೇಶನವನ್ನ ಕೊಟ್ಟಿಲ್ಲ. ಹಾಗಾಗಿ ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ನಮ್ಮ ತಂಡದ ಮನವಿ ಏನಂತ ಹೇಳಿದ್ರೆ, ಇವುಗಳನ್ನ ಸಂರಕ್ಷಣೆ ಮಾಡ್ಲಿಕ್ಕೆ ಸರ್ಕಾರ ನೀತಿಯನ್ನು ರೂಪಿಸಿ ಅವುಗಳನ್ನ ಸಂರಕ್ಷಣೆ ಮಾಡಬೇಕು. ಆ ಮೂಲಕ ಈ ಸ್ಥಳೀಯ ಇತಿಹಾಸವನ್ನ ಹೊರತರುವಲ್ಲಿ ನಾವೆಲ್ಲರೂ ಕೈ ಜೋಡಿಸ್ತೇವೆ. ಇವುಗಳ ಸಂರಕ್ಷಣೆಗೆ ಯಾವುದೇ ರೀತಿಯ ಸಹಾಯ ಸಹಕಾರ ಬೇಕಾದಲ್ಲಿ ಸ್ಥಳೀಯರನ್ನ ಸಂಪರ್ಕ ಮಾಡಿದ್ರೆ ನಮಗೆ ಹೆಚ್ಚು ಸಹಕಾರವನ್ನು ಕೊಡ್ತಾರೆ ಅನ್ನುವಂಥದ್ದು ನಮ್ಮ ಭಾವನೆ. ಈಗ ನಮ್ಮೊಟ್ಟಿಗೆ ನಮ್ಮ ತಂಡದಲ್ಲಿ ಶ್ರೀ ಕೃಷ್ಣೇಗೌಡ ಅವರು, ಡಾಕ್ಟರ್ ಕೃಷ್ಣೇಗೌಡ ಅವರು ಇದ್ದಾರೆ. ಅದೇ ರೀತಿ ಪ್ರೊಫೆಸರ್ ಗೋವಿಂದರಾಜ್ ಅವರು ಇದ್ದಾರೆ, ಗೋವಿಂದು ಅವರು ಇದ್ದಾರೆ. ಅದೇ ರೀತಿ ಕಲಂದರ್ ಅವರು ಇದ್ದಾರೆ, ಇನ್ನೊಬ್ಬ ಆಕಾಶ್ ಅವರು ಇದ್ದಾರೆ. ಈ ತರ ನಾವೆಲ್ಲ ವಿಜಯನಗರ ಸಂಶೋಧನಾ ತಂಡದವರು ಬೇರೆ ಬೇರೆ ಐತಿಹಾಸಿಕ ಸ್ಥಳಗಳನ್ನ ಗುರುತಿಸುವಲ್ಲಿ ನಮ್ಮನ್ನ ನಾವು ಎಲೆಮರೆಕಾಯಿ ಅಂತ ತೊಡಗಿಸಿಕೊಂಡು ಅವಿರತವಾಗಿ ದುಡಿಸ್ತಾ ಇದ್ದೇವೆ. ಸುಮಾರು ಇಲ್ಲಿಯವರೆಗೆ ಸುಮಾರು 120ರಿಂದ 144 ಐತಿಹಾಸಿಕ ಸ್ಥಳಗಳನ್ನ ಇದುವರೆಗೂ ಅನ್ರಿಪೋರ್ಟೆಡ್ ಸೈಟ್ಸ್ ಗಳನ್ನ ಗುರುತಿಸಿದ್ದೇವೆ, ಅನೇಕ ಶಾಸನಗಳನ್ನು ಗುರುತಿಸಿದ್ದೇವೆ. ಸೊ ಈ ಮುಖೇನ ನಾವು ಕಾರ್ಯಪ್ರವೃತ್ತವಾಗಿದ್ದೇವೆ. ಸರ್ಕಾರ ಮತ್ತು ಇಲಾಖೆ ನಮ್ಮ ತಂಡಕ್ಕೆ ಹೆಚ್ಚಿನ ಪ್ರೋತ್ಸಾಹಗಳನ್ನು ಕೊಟ್ರೆ ಖಂಡಿತವಾಗ್ಲೂ ಕೂಡ ನಾವು ಎಲ್ಲಾ ರೀತಿಯ ಅನ್ವೇಷಣೆ ಮಾಡುವ ಸಲಕ್ಕೆ ಮತ್ತು ಉತ್ಖನನ ಮಾಡ್ಲಿಕ್ಕೆ ಎಲ್ಲ ರೀತಿಯ ನೆರವನ್ನ ಕೊಡ್ಲಿಕ್ಕೆ ನಾವು ಸಿದ್ಧವಿದ್ದೀವಿ. ಯಾಕಂದ್ರೆ ನಮ್ಮ ತಂಡದಲ್ಲಿ ಎಕ್ಸ್ಕವೇಷನ್ ಮಾಡ್ಲಿಕ್ಕೆ, ಎಕ್ಸ್ಪ್ಲೋರೇಷನ್ ಮಾಡ್ಲಿಕ್ಕೆ ಪರಿಣಿತರಿದ್ದಾರೆ. ಆ ಪರಿಣಿತರು ಇದರಲ್ಲಿ ಸರ್ಕಾರದೊಟ್ಟಿಗೆ ಕೈ ಜೋಡಿಸ್ತಾರೆ. ಹಾಗಾಗಿ ಸರ್ಕಾರಕ್ಕೆ ಇಷ್ಟು ಮನವಿಯನ್ನು ಸಲ್ಲಿಸೋದ್ರ ಮೂಲಕ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.